ನಮಸ್ಕಾರ ಫ್ರೆಂಡ್ಸ್, ಇವತ್ತೊಂದು ರಾಮನ ಬಗ್ಗೆ ಒಂದು ಶ್ರೇಷ್ಠವಾದ ವಾಣಿಯನ್ನು ಮಾತನಾಡ್ತಾ ಇದ್ದೀನಿ. ಅಯೋಧ್ಯೆಯ ರಾವಣ ಸಂಹಾರವನ್ನು ಮಾಡಿ ಅಯೋಧ್ಯೆಗೆ ತೆರಳಿದ ರಾಮನನ್ನು ತನ್ನ ತಾಯಿ ಕೌಶಲ್ಯ ದೇವಿಯು ಕೇಳಿದರು, ರಾವಣನನ್ನು ಸಂಹಾರ ಮಾಡಿ ಅವನನ್ನು ಕೊಂದು ಬಂದೆಯ ಮಗನೇ ಎಂದು. ಭಗವಂತ ಶ್ರೀರಾಮ ಸುಂದರವಾದ ಉತ್ತರವನ್ನು ಕೊಟ್ಟರು. ಮಹಾಜ್ಞಾನಿ, ಮಹಾಪ್ರತಾಪ, ಬಲಶಾಲಿ, ಅಖಂಡ ಪಂಡಿತ, ಮಹಾನ್ ಶಿವಭಕ್ತ, ನಾಲ್ಕು ವೇದಗಳ ಜ್ಞಾನಿ, ಶಿವತಾಂಡವದ ರಚನಾಕಾರ, ಶಿವತಾಂಡವ ಸ್ತೋತ್ರದ ರಚನಾಕಾರ ಲಂಕೇಶ ಲಂಕೇಶನನ್ನು ನಾನು ಕೊಲ್ಲಲಿಲ್ಲ ತಾಯಿ, ಅವನನ್ನು ನಾನು ಎಂಬ ಅಹಂಭಾವವು ಕೊಂದು ನುಂಗಿ ಹಾಕಿತು ಎಂದು ಸವಿಸ್ತಾರವಾಗಿ ಅಹಂಕಾರವನ್ನು, ಅವನ ಅಹಂಕಾರವೇ ಅವನನ್ನು ಕೊಂದಿತು ಎಂದು ಚಿಕ್ಕ ಪದಗಳಲ್ಲಿ ತನ್ನ ತಾಯಿಗೆ ವರ್ಣಿಸಿದ ಒಂದು ನುಡಿ ಆ ವರ್ಣನಾತೀತ. ಒಂದು ದೇವರ ಸಾಂಗತ್ಯವನ್ನು ನಾವು ಬಯಸಿದರೆ ದೇವರು ಯಾವ ರೀತಿಯಲ್ಲಿ ನಮಗೆ ಪಾಠವನ್ನು ಕಲಿಸುತ್ತಾನೆ, ಮನುಷ್ಯ ಆಸೆ ಪಡುತ್ತಾನೆ, ದೇವರು ಒಂದು ಬಗೆಯ ಒಂದು ವರ್ತನೆಯನ್ನು ಅವನಿ ಅವನ ಜೀವನದಲ್ಲಿ ಅಳವಡಿಸುತ್ತದೆ ಎನ್ನುವುದಕ್ಕೆ ಈ ದೈವ ದೈವಿಕತೆಯೇ ಒಂದು ಸ್ಪಷ್ಟ ಉದಾಹರಣೆ. ದೈವಿಕತೆಯಲ್ಲಿ ಒಂದು ಉತ್ತಮವಾದ ಮನಃಶಾಂತಿ, ಮನಸ್ತೃಪ್ತಿ, ಆತ್ಮ ಸಂತೋಷವಿದೆ. ಸೊ ಎಲ್ಲರೂ ದೈವ ಭಕ್ತರಾಗಿ. ನಮಸ್ಕಾರ ಫ್ರೆಂಡ್ಸ್.